Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನು ನೋಡಿಲ್ಲ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ನನ್ನ ಚಾನಲ್ಗೆ ನಿಮ್ಮ ಸಹಕಾರ ಇರಲಿ ಅಂತ ನಾನು ದಯಮಾಡಿ ಕೇಳ್ಕೊತೀನಿ. ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಹಕಾರ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಆಗ ನನ್ನ ಹೊಸ ಹೊಸ ವಿಡಿಯೋಗಳಿಗೆ ನೀವು ಹೆಚ್ಚಿನ ಪ್ರೋತ್ಸಾಹಗಳನ್ನು ಕೊಡ್ತಾ ಹೋಗ್ಬೋದು. ಅದರಿಂದ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ದಯಮಾಡಿ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರಟಿದೆ ಅಂತ ಅಂದರೆ, ಫ್ರೆಂಡ್ಸ್, ನೀವೇನಾದರೂ ಹೊಸ ಯೂಟ್ಯೂಬರ್ಸ್ ಆಗಿದ್ದರೆ ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಕನಸು ಕಂಡಿರೋರು ಕೂಡ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು. ಏನಪ್ಪ ಅಂತ ಅಂದರೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ಮತ್ತು ಈಗಿನವರೆಗೂ ನನ್ನಲ್ಲಾದ ಎಕ್ಸ್ಪೆರಿಮೆಂಟ್ಗಳನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾರಿಂದ ಏನೆಲ್ಲ ಉಪಯೋಗಗಳನ್ನು ಪಡ್ಕೊಂಡಿದ್ದೀನಿ ಮತ್ತು ಯಾವ ಆ್ಯಪ್ಗಳಿಂದ ನಾನು ಏನೆಲ್ಲ ನಷ್ಟವನ್ನು ಪಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಹೋಗಿ, ನಿಮಗೆ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ ಫ್ರೆಂಡ್ಸ್? ನಾವು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ವೀಡಿಯೋಸ್ಗಳನ್ನು ಹಾಕ್ತೀವಿ. ಜೊತೆಗೆ ಏನು ಮಾಡ್ತೀವಿ ಅಂತ ಅಂದರೆ, ಕೆಲವರೆಲ್ಲ ವೀಡಿಯೋಸ್ಗಳನ್ನು ಹಾಕಿರ್ತಾರೆ ಯೂಟ್ಯೂಬರ್ಸ್ ಎಲ್ಲ. ಕಡಿಮೆ ಸಮಯದಲ್ಲಿ ವ್ಯೂ ವಾಚಿಂಗ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು, ಸಬ್ಸ್ಕ್ರೈಬ್ನ ನಾವು ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಒಂದು ಗಂಟೆಯಲ್ಲಿ ಅಥವಾ ಒಂದು ದಿನದಲ್ಲಿ ಅಂತ ಎಲ್ಲ ಹಾಕಿರ್ತಾರೆ. ಅದನ್ನೆಲ್ಲ ನಾವೇನು ಮಾಡ್ತೀವಿ, ಅದ್ರ ಮೊರೆ ಹೋಗ್ತೀವಿ. ಅಯ್ಯೋ ಹೆಂಗೋ ಒಂದು ಕಂಪ್ಲೀಟ್ ಮಾಡ್ಕೊಂಡ್ರೆ ಆಯ್ತಲ್ವಾ ಅಂತ ಹೇಳಿ ಈಸಿ ಮೆಥಡಲ್ಲಿ ನಾವು ಹೋಗ್ತೀವಿ ಫ್ರೆಂಡ್ಸ್. ನೋಡಲಿಕ್ಕೆ ವೀಡಿಯೋಸ್ನೆಲ್ಲ ನೋಡ್ತೀವಿ. ಅವ್ರೇನು ಹೇಳ್ತಾರೆ, ಆ ಆ್ಯಪ್ ಬಳಸಿ, ಈ ಆ್ಯಪ್ ಬಳಸಿ, ಅಥವಾ ಹೀಗೆ ಮಾಡಿ ಹಾಗೆ ಮಾಡಿ, ಆ ಸೆಟ್ಟಿಂಗ್ ಆನ್ ಮಾಡಿ, ಈ ಸೆಟ್ಟಿಂಗ್ ಆನ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಅವ್ರು ಹೇಳ್ದಂಗೆಲ್ಲ ಸೆಟ್ಟಿಂಗ್ಗಳನ್ನು ಆನ್ ಮಾಡ್ತಾ ಹೋಗ್ತೀವಿ ಅಥವಾ ಅವ್ರು ಹೇಳಿರುವ ಆ್ಯಪ್ಗಳನ್ನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಈ ಕೆಲವೊಂದು ಆ್ಯಪ್ಗಳನ್ನು ಯೂಸ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲೇ ಬ್ಲಾಕ್ ಆಗುವ ಚಾನ್ಸಸ್ ಇದೆ. ಈಗ ನಾನು ಎಕ್ಸ್ಪೆರಿಮೆಂಟ್ ಮಾಡಿದಂಥ ಕೆಲವೊಂದು ಆ್ಯಪ್ಗಳನ್ನು ನಾನು ಅವ್ರಿಗೆ ಹೇಳಿರೋದನ್ನು ಈಸಿಯಾಗಿ ನಂಬಿಕೊಂಡು ನಾನು ಆ್ಯಪ್ಗಳನ್ನು ಓಕೆ ಮಾಡಿಕೊಂಡು ಅದರ ಹಾಗೆ ನಾನು ಯೂಸ್ ಮಾಡೋಕ್ಕೆ ಹೋದೆ ವ್ಯೂಸ್ಗೋಸ್ಕರ. ಆದರೆ ಅಲ್ಲಿ ಏನಾಯಿತು ಅಂತ ಅಂದರೆ, ನನ್ನ views at least hundred, two hundred, three hundred ಹಾಗೆಲ್ಲ ಬರ್ತಿತ್ತು ನಂದು. ಫೈವ್ ಹಂಡ್ರೆಡ್ವರೆಗೂ ತೌಸಂಡ್ವರೆಗೂ ಬರ್ತಿತ್ತು. ಆದರೆ ನಾನು ಈ ಆ್ಯಪ್ ಆ ಆ್ಯಪ್ನ ಯೂಸ್ ಮಾಡಿಬಿಟ್ಟು ನನ್ನ ವ್ಯೂಸೇ ಬರ್ದಿರೋದಂಗೆ ಮಾಡ್ಕೊಂಡೀನಿ. ಈಗ ಲಾಸ್ಟ್ ಲಾಸ್ಟ್ ಅಂದರೆ ನನಗೆ ಫೋರ್ಟಿ ಫಿಫ್ಟಿ ಒಳಗೆ ಬಂದ್ರೇ ಅಮ್ಮ ಅನ್ನಿಸ್ತಿದೆ, ಅಷ್ಟು ವ್ಯೂಸ್ ಬರ್ತಾ ಇದೆ ಈಗ. ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಯಾರು ಹೇಳೋ ಆ್ಯಪ್ಗಳನ್ನು ದಯಮಾಡಿ ನೀವು ಯಾವತ್ತೂ ನಂಬೇಡಿ. ಯಾವ ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಅವ್ರು ಹೇಳುವಂಥ ಸೆಟ್ಟಿಂಗ್ಗಳನ್ನು ಆನ್ ಮಾಡಿಕೊಂಡು ನೀವು ವ್ಯೂಸ್ಗೋಸ್ಕರ ಬೇಗ ನನ್ನ ವ್ಯೂಸ್ ಆಗಬೇಕಂತ ಹೇಳಿ ಅವರನ್ನೆಲ್ಲ ನಂಬಿ ನೀವು ದಯಮಾಡಿ ಯಾವ ಸೆಟ್ಟಿಂಗ್ಸನ್ನು ಮತ್ತು ಯಾವ ಆ್ಯಪನ್ನು ಕೂಡ ಬಳಸಬೇಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕಂತ ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳು ನಮಗೆ ಎಷ್ಟು ಇಂಪ್ರೆಸ್ ಇರುತ್ತೆ ಅಷ್ಟು ನಮಗೆ ಕಂಟೆಂಟ್ ಏನಿರುತ್ತೆ ಅದ್ರ ಪ್ರಕಾರ ನಮಗೆ ವ್ಯೂಸ್ ಯೂಟ್ಯೂಬ್ ಕಡೆಯಿಂದನೇ ಕೊಡ್ತಾರೆ. ಮತ್ತು ಜನ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಆ ನಂಬಿಕೆಯಿಂದ ನಾವು ದಿನ ಏನು ಕೆಲಸ ಮಾಡ್ತೀವಿ ಅದನ್ನು ದಿನ ವೀಡಿಯೋಸ್ ಅಪ್ಲೋಡ್ ಮಾಡೋಣ, ನಮಗೆ ಬಂದಷ್ಟು ವ್ಯೂಸ್ ಬರಲಿ, ಒಂದಿಲ್ಲ ಒಂದಿನ ನಮಗೆ ಆ ದೇವ್ರ ಕಣ್ಣು ತೆರೆದೇ ತೆರಿತಾನೆ. ಹಾಗೆ ಮತ್ತು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಿಗೆ ನಾವೇನಾದರೂ ಸಜೆಷನ್ ಕೊಡಿ ಅಂತ ಅಂತ ಕೇಳಿ ಅವ್ರ ವೀಡಿಯೋಸ್ ಫುಲ್ ಎಂಡ್ವರೆಗೂ ನೋಡಿ ನಾವು ಸಜೆಷನ್ ಕೇಳಿದಾಗ ಅವರು ಹೇಳ್ತಾರೆ, ನಮ್ಮ ಪ್ರಾಬ್ಲಮ್ಸ್ಗಳಿಗೆ ಯಾವುದಕ್ಕೂ ಅವರು ರಿಪ್ಲೈನೇ ಮಾಡಲ್ಲ. ನಾವು ಅವ್ರ ವೀಡಿಯೋಸ್ ನೋಡ್ತೀವಿ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಹೇಗಂತ ಎಕ್ಸಾಂಪಲ್ ಹಾಕಿರ್ತಾರೆ ಅವರು. ಅದನ್ನು ನಾವು ನೋಡಿಕೊಂಡು ಏನಾದರೂ ಕ್ವಶನ್ಸ್ ಇದ್ದರೆ ಅವರಿಗೆ ನಾವು ಕ್ವಶನ್ ಕೇಳಿದಾಗ ಅವ್ರು ರಿಪ್ಲೈನೇ ಮಾಡಲ್ಲ ಅಂತ ಅಂದರೆ ಅವ್ರ ವೀಡಿಯೋಸ್ಗಳನ್ನು ನೋಡಬೇಕಾ? ನಮ್ಮ ವೀಡಿಯೋ ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ಅವ್ರ ವೀಡಿಯೋಸ್ನೆಲ್ಲ ನೋಡಿಕೊಂಡು ಈ ಹೇಳಿದ್ದೆಲ್ಲ ತಿಂಗಳನ್ನು ಆನ್ ಮಾಡಿಕೊಂಡು ಆ ಟೈಮ್ನೆಲ್ಲ ವೇಸ್ಟ್ ಮಾಡೋ ಬದಲು ನಮ್ಮ ಪ್ರಾಬ್ಲಮ್ ಏನಿರುತ್ತೆ ನಾವೇ ಸಾಲ್ವ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ಹಾಕ್ತಾ ಇರೋಣ. ಕೆಲವರು ಯೂಟ್ಯೂಬರ್ಸ್ ಒಳ್ಳೆ ಒಳ್ಳೆಯವರು ಇದ್ದಾರೆ ಫ್ರೆಂಡ್ಸ್, ತುಂಬಾ ಹೆಲ್ಪ್ ಮಾಡ್ತಾರೆ. ನಾವು ಮೆಸೇಜ್ ಮಾಡಿದ ತಕ್ಷಣವೇ ರಿಪ್ಲೈ ಮಾಡ್ತಾರೆ ಅಂತ ಯೂಟ್ಯೂಬರ್ಸು ಇದ್ದಾರೆ. ಇನ್ನು ಕೆಲವರು ಯಾವುದಕ್ಕೂ don't care ಅನ್ನೋ ಹಾಗೆ ಯಾವುದಕ್ಕೂ ಕೂಡ ರಿಪ್ಲೈನೇ ಮಾಡದೆ ಅವ್ರ ಪಾಡಿಗೆ ಅವರೇ ನಡ್ಸ್ಕೊಂಡು ಹೋಗ್ತಾರೆ. ಬಟ್ ಅವ್ರ ವೀಡಿಯೋಗಳನ್ನು ನಾವು ನೋಡ್ತಾ ಹೋಗಬೇಕು. ಅಂಥವ್ರ ವೀಡಿಯೋಗಳನ್ನು ನೋಡೋದನ್ನು ಬಿಟ್ಟು ನಮಗೆ ಏನು ಸಜೆಷನ್ ಸಿಗುತ್ತೆ ಒಳ್ಳೆ ರೀತಿಯಲ್ಲಿ ಅಂಥವ್ರ ವೀಡಿಯೋಗಳನ್ನು ನೋಡಿ ನಾವು ಪ್ರೋತ್ಸಾಹಿಸೋಣ, ಹಾಗೆ ನಾವು ಬೆಳೆಯೋಣ, ಅವರನ್ನು ಬೆಳೆಸೋಣ, ಆಯಿತಾ? ಮತ್ತು ನಮಗೆ ಏನೇ ವ್ಯೂಸ್ಗೋಸ್ಕರ ಮತ್ತು ಸಬ್ಸ್ಕ್ರೈಬ್ಗೋಸ್ಕರ ಯಾವತ್ತಿಗೂ ಯಾವ ಆ್ಯಪನ್ನು ಬಳಸಬೇಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಫ್ರೆಂಡ್ಸ್, ನಾವು ಯಾರನ್ನೂ ನಂಬಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ ಅಲ್ವಾ? ನಮ್ಮ ನಂಬಿಕೆಯಿಂದ, ನಮ್ಮ ಆತ್ಮಸ್ಥೈರ್ಯದಿಂದ ನಾವು ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀವಿ. ಮನೆಯಲ್ಲೇ ಕೂತ್ಕೊಂಡು ಏನೋ ಒಂದು ಅರ್ನ್ ಮಾಡೋಣ ಅಂತ ಹೇಳಿ ನಂಬಿಕೆಯಿಂದ ಚಾನಲ್ ಓಪನ್ ಮಾಡಿದ್ದೀವಿ ಅಂತ ಅಂದರೆ ನಾವು ಯಾರ್ಯಾರೋ ಮಾತುಗಳನ್ನು ಕೇಳಿಕೊಂಡು ನಮ್ಮ ಚಾನಲ್ನ ನಾವು ಬ್ಲಾಕ್ ಮಾಡ್ಕೋಬಾರ್ದು. ಕೇಳೋರ ಮಾತನ್ನು ಮಾತ್ರ ಕೇಳಿ, ನಿಮಗೆ ಒಳ್ಳೆ ಸಜೆಷನ್ ಕೊಡೋ, ರಿಪ್ಲೈ ಕೊಡೋ ಅಂಥ ವ್ಯಕ್ತಿಗಳ ಚಾನಲ್ನ ನೋಡಿ ನೀವು ಅವರ ಸಜೆಷನ್ಗಳನ್ನು ಉಪಯೋಗಿಸಿ, ಆದರೆ ಆ್ಯಪ್ಗಳನ್ನು ಉಪಯೋಗಿಸ್ದಿರಿ ಅಂತ ನಾನು ಹೇಳ್ತೀನಿ. ಏನಪ್ಪ ಅಂತ ಅಂದರೆ ನಾವು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಮಾಡಿ ಹಾಕ್ತಾ ಇರೋಣ, ಬಂದಷ್ಟು ಬಂದು ಬರಲಿ ವ್ಯೂಸು. ಸೆಟ್ಟಿಂಗ್ಸ್ಗಳನ್ನು ಬಿಟ್ಟು ನಾವು ಯಾವುದೇ ಒಂದು ಸೆಟ್ಟಿಂಗ್ಸ್ಗಳನ್ನು ಅಥವಾ ಆ್ಯಪ್ಗಳನ್ನು ಬಿಟ್ಟು ನಮ್ಮ ಪ್ರಯತ್ನ ಏನಿದೆ, ನಾವು ಏನು ಮಾಡ್ತೀವಿ, ನಮ್ಮ ಕೆಲಸದ ಜೊತೆಗೆ ಇನ್ನೊಂದು ಕೆಲಸವನ್ನು ವಹಿಸ್ಕೊಂಡಿದ್ದೀವಿ ಅಂತ ಅಂದರೆ ಅದನ್ನು ಪರಿಪೂರ್ಣತೆಯಿಂದ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ನಾವು ಕೊಡ್ತಾ ಹೋಗೋಣ. ಜನರಿಗೆ ತಲುಪೇ ತಲುಪುತ್ತೆ, ಅವರು ಕೂಡ ನಮಗೆ ಸಹಾಯ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಮುಂದೆ ಸಾಗೋಣ, ಓಕೆನಾ ಫ್ರೆಂಡ್ಸ್? ನಾವು ಜೀರೋಯಿಂದ ಹೋಗ್ತಾ ಇದ್ದೀವಿ ಯೂಟ್ಯೂಬ್ ಚಾನಲಲ್ಲಿ. ನಾವು ಏನಾದರೂ ಉನ್ನತ ಮಟ್ಟದಲ್ಲಿ ಏನಾದರೂ ಬೆಳೆದ್ರೆ, ನ ಈಗ ನಮಗೆ ಬರುವಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ನಾವು ಅಂದ್ಕೊಂಡಿದ್ರೆ ನಾವು ಎಲ್ಲರಿಗೂ ಹೆಲ್ಪ್ ಮಾಡೋಣ. ನಮಗೆ ಯಾರಾದರೂ ಮೆಸೇಜ್ ಮಾಡಿ ಏನಾದರೂ ಪ್ರಾಬ್ಲಮ್ನ ಕೇಳಿದಾಗ, ಕ್ವಶನ್ಗಳನ್ನು ಕೇಳಿದಾಗ ನಾವೆಲ್ಲರಿಗೂ ನಾವು ಸಜೆಷನ್ ಕೊಟ್ಟು ಅವರಿಗೂ ಬೆಳೆಸೋಣ, ನಾವು ಬೆಳೆಯೋಣ, ಓಕೆನಾ? ಯಾರಿಗೂ ಕೂಡ ರಿಪ್ಲೈ ಮಾಡ್ದೇ ಇರೋದು ಬೇಡ.
ಯೂಟ್ಯೂಬ್ ನಂಬ್ಕೊಂಬಂದಿರೋರನ್ನ ಯಾರಾದರೂ ಏನಾದರೂ ಸಜೆಷನ್ ಕೇಳಿದಾಗ ದಯಮಾಡಿ ಟೆಕ್ ಕನ್ನಡ ಎಡಿಟ್ನವರೇ, ದಯಮಾಡಿ ಎಲ್ಲರೂ ಯಾರ್ಯಾರು ಟೆಕ್ ಎಜುಕೇಷನ್ನ ನೀಡ್ತಾ ಇದ್ದೀರಾ ಎಲ್ಲರೂ ಕೂಡ ಎಲ್ಲರನ್ನು ದಯಮಾಡಿ ಎಲ್ಲ ಕ್ವಶನ್ಸ್ಗಳಿಗೆ, ಪ್ರಾಬ್ಲಮ್ಸ್ಗಳಿಗೆ ಸಾಲ್ವ್ ಮಾಡಿ, ಹಾಗೆ ರಿಪ್ಲೈ ಮಾಡಿ, ದಯಮಾಡಿ ರಿಪ್ಲೈ ಮಾಡಿ. ರಿಪ್ಲೈ ಮಾಡಿಲ್ಲ ಅಂತ ಅಂದರೆ ಅವರು ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡಿ ಪಾಪ ತಮ್ಮ ಚಾನಲ್ಗಳನ್ನೇ ಕಳ್ಕೊತಾರೆ. ಮತ್ತು ವ್ಯೂಸ್ಗಳು ಬರದೇ ಇದ್ದಾಗ ತುಂಬ ಅಂದರೆ ತುಂಬ ನೋವಿಂದ ಇರ್ತಾರೆ. ನೀವು ವ್ಯೂಸ್ಗೋಸ್ಕರ ಆ ಆ್ಯಪು ಈ ಆ್ಯಪನ್ನು ಡೌನ್ಲೋಡ್ ಮಾಡಿ ಅಂತ ಮಾತ್ರ ಯಾರೂ ಹೇಳಬೇಡಿ. ದಯಮಾಡಿ ನಿಮಗೆ ನಮಸ್ಕಾರ.